ನಮಸ್ಕಾರ ವೀಕ್ಷಕರೇ, B N T V ಕನ್ನಡಗೆ ಸ್ವಾಗತ. ಎಲ್ಲೆಲ್ಲೂ ಹಚ್ಚ ಹಸುರಿನ ವಾತಾವರಣ, ನಗರದ ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿ ಒಳಬಂದ್ರೆ ಅದೇನೋ ಆನಂದ. ಮೈಂಡ್ ರಿಲ್ಯಾಕ್ಸ್ ಆಗುವ ಜೊತೆಗೆ ಶ್ವಾಸಕೋಶ ಕೂಡ ಫ್ರೀ. ಈ ಎಲ್ಲ ಅನುಭವಗಳು ಆಗೋದು cubbbon park ಒಳಗಡೆ ಕಾಲಿಟ್ಟಾಗ ಮಾತ್ರ. ನೂರ ತೊಂಬತ್ತೇಳು ಎಕರೆ ವಿಶಾಲವಾದ ಜಾಗದಲ್ಲಿ ಹರಡಿರುವ cubbbon park Bengaluru ನಗರ ಜನರ ಪಾಲಿನ ಆಕ್ಸಿಜನ್ park. ಆದ್ರೆ ಈವರೆಗೂ ಇಲ್ಲಿ ವಾಕಿಂಗ್ ಮಾಡೋರಿಗೆ ಹಾಗೂ ಸಮಯ ಕಳೆಯಲು ಬರೋರಿಗೆ ವಾಹನ ಸವಾರರಿಂದ ತೊಂದರೆ ಆಗ್ತಾ ಇತ್ತು. ಹೀಗಾಗಿ ವಾಯು ವಿಹಾರಿಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ಮಾತ್ರ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಸೌಂದರ್ಯ ಪ್ರಿಯರ, ವಾಯು ವಿಹಾರ ಮಾಡುವವರ, ಪ್ರೇಮಿಗಳ, ಪರಿಸರ ಪ್ರಿಯರ ನೆಚ್ಚಿನ ಸ್ಪಾಟ್ cubbbon park. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ಈವರೆಗೂ ಇಲ್ಲಿ ವಾಕಿಂಗ್ ಮಾಡೋರಿಗೆ ಹಾಗೂ ಸಮಯ ಕಳೆಯಲು ಬರೋರಿಗೆ ವಾಹನ ಸವಾರರ ಕಿರಿಕಿರಿ ಉಂಟಾಗ್ತಾ ಇತ್ತು. ರಾಜಧಾನಿ ಬೆಂಗಳೂರಲ್ಲಿ cubbbon park ಇಲ್ಲದೆ ಕಂಪ್ಲೀಟ್ ಆಗೋದೇ ಇಲ್ಲ. ಸೌಂದರ್ಯ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ ಅಂದ್ರೆ ಅದು cubbbon park. ವಾಯು ವಿಹಾರಿಗಳಿಗೂ ಸುಂದರ ವಾತಾವರಣ, ಪ್ರಕೃತಿ ಪ್ರಿಯರಿಗೆ ಈ ಜಾಗ ಅಂದ್ರೆ ಫುಲ್ ಖುಷಿ. ಆದ್ರೆ ಇದೀಗ ಅದಕ್ಕೆ ಬ್ರೇಕ್ ಬೀಳುವ ಸಮಯ ಬಂದಿದೆ. ಹೌದು, cubbbon park ಪ್ರಿಯರಿಗೆ ಇದೊಂಥರ ಗುಡ್‌ನ್ಯೂಸ್ ಸಿಕ್ಕಿದೆ. ರಜಾ ದಿನಗಳಲ್ಲಿ cubbbon park ಒಳಗಡೆ ವಾಹನಗಳಿಗೆ ನೋ ಎಂಟ್ರಿ ಎಂದು ಹೇಳಲಾಗಿದೆ. ಇನ್ಮುಂದೆ ಕಬ್ಬನ್ ಪಾರ್ಕ್ನಲ್ಲಿ ಪ್ರಶಾಂತವಾಗಿ ವಿಶ್ರಾಂತಿ ಪಡಿತಾ ವಾಹನಗಳ ಕಿರಿಕಿರಿ ಇಲ್ಲದೆ ಇರಬಹುದಾಗಿದೆ. ಸಾಕಷ್ಟು ಊಹಾಪೋಹಗಳಿಗೆ ಕೊನೆಗೂ ತೋಟಗಾರಿಕಾ ಇಲಾಖೆ ತೆರೆ ಎಳೆದಿದೆ. ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಹಗಲು ಹೊತ್ತಿನಲ್ಲಿ ವಾಹನ ಸಂಚರಿಸುವ ಹಾಗಿಲ್ಲ. ಇನ್ನು ಪ್ರತಿದಿನ ವಾಯುವಿಹಾರಿಗಳು ತೆರಳಿದ ನಂತರ ಅಂದ್ರೆ ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ಮಾತ್ರ ವಾಹನ ಸಂಚಾರಕ್ಕೆ ಅವಕಾಶ ನೀಡಲಾಗಿದೆ. ಯಾಕಂದ್ರೆ ಈ ಹಿಂದೆ ಸಿಟಿಯಲ್ಲಿ ಟ್ರಾಫಿಕ್ ದಟ್ಟಣೆ ಹೆಚ್ಚಾಗಿತ್ತು. ಹೀಗಾಗಿ cubbbon park ಒಳಗೆ ರಜಾ ದಿನಗಳಲ್ಲಿಯೂ ವಾಹನಗಳ ಓಡಾಟಕ್ಕೆ ನಿಷೇಧ ಹೇರಬಾರದು ಎಂದು ಟ್ರಾಫಿಕ್ ವಿಭಾಗ ಸರ್ಕಾರದ ಮೇಲೆ ಒತ್ತಾಯ ಹೇರಿತ್ತು. ಈ ನಿರ್ಧಾರಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ಈಗಾಗಲೇ cubbbon park ಅನ್ನ ಕ್ವೈಟ್ ಝೋನ್ ಎಂದು ಘೋಷಿಸಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ cubbbon park ಉಳಿವಿಗೆ ವಾಯು ಹಾಗೂ ಶಬ್ದ ಮಾಲಿನ್ಯ ತಡೆಗೆ ವಾಹನಗಳ ನಿಷೇಧ ಕಾರ್ಯಕ್ರಮ ಜಾರಿಗೊಳಿಸಲಾಗಿದೆ. ಹೀಗಾಗಿ ಟ್ರಾಫಿಕ್ ಕಂಟ್ರೋಲ್ ಆಗಿ cubbbon park ಬರೆ ಎಳೆಯಲು ಸರ್ಕಾರ ಮುಂದಾಗಿದೆ. ಸರ್ಕಾರಿ ರಜೆಗಳಲ್ಲಿ cubbbon park ಒಳಗೆ ವಾಹನಗಳ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಇಷ್ಟು ದಿನದವರೆಗೂ ಕೂಡ ವಾಯು ವಿಹಾರಿಗಳು ಇದರ ವಿರುದ್ಧ ಹೋರಾಟ ನಡೆಸ್ತಾ ಬಂದಿದ್ರು.
ವಾಹನಗಳನ್ನ ರಜಾ ದಿನದಲ್ಲಿ ಬಿಟ್ರೆ ಫ್ಯಾಮಿಲಿ ಜೊತೆ ಟೈಮ್ ಹೇಗೆ ಸ್ಪೆಂಡ್ ಮಾಡೋದು ಅಂತ ಪಾರ್ಕಿಗೆ ಬಂದ್ರೂ ಕೂಡ ನೆಮ್ಮದಿ ಇಲ್ಲ ಅನ್ನುವಂತಹ ಮಾತು ಕೇಳಿ ಬಂದಿತ್ತು. ಕೊನೆಗೂ ಕೂಡ ಕಬ್ಬನ್ ಪಾರ್ಕ್ನ ವಾಯು ವಿಹಾರಿಗಳ ಕೂಗಿಗೆ ತೋಟಗಾರಿಕಾ ಇಲಾಖೆ ಸ್ಪಂದಿಸಿದೆ. ಈ ಹಿಂದೆ ಟ್ರಾಫಿಕ್ ಕಂಟ್ರೋಲ್ ಮಾಡುವ ನೆಪದಲ್ಲಿ ರಜಾ ದಿನಗಳಲ್ಲಿಯೂ ಕೂಡ ಕಬ್ಬನ್ ಪಾರ್ಕ್ನಲ್ಲಿ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಡುವ ಮೂಲಕ ಕಬ್ಬನ್ ಪಾರ್ಕಿಗೆ ಬರೆ ಎಳೆಯುವ ಪ್ಲಾನ್ಗೆ ರಾಜ್ಯ ಸರ್ಕಾರ ಮುಂದಾಗಿತ್ತು. ಇದು ಪರಿಸರ ಪ್ರಿಯರ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಸರ್ಕಾರಿ ರಜಾ ದಿನಗಳಲ್ಲಿಯೂ ಕೂಡ ಕಬ್ಬನ್ ಪಾರ್ಕ್ನಲ್ಲಿ ವಾಹನ ಓಡಾಟಕ್ಕೆ ಗ್ರೀನ್ ಸಿಗ್ನಲ್ ನೀಡಿತ್ತು. ಎರಡನೇ ಹಾಗೂ ನಾಲ್ಕನೇ ಶನಿವಾರದಂದು ವಾಹನಗಳ ಓಡಾಟಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಎರಡನೇ ಹಾಗೂ ನಾಲ್ಕನೇ ಶನಿವಾರ ಮೂರು ಗಂಟೆಗಳ ಕಾಲ ವಾಹನಗಳ ಓಡಾಟಕ್ಕೆ ಅನುಮತಿ ನೀಡಲಾಗಿತ್ತು. ರಾತ್ರಿ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ ವಾಹನಗಳ ಓಡಾಟಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಪರಿಸರ ಪ್ರೇಮಿಗಳ ತೀವ್ರ ವಿರೋಧದ ನಡುವೆಯೂ ರಾಜ್ಯ ಸರ್ಕಾರ ಇಂತಹ ತೀರ್ಮಾನ ಕೈಗೊಂಡಿತ್ತು. ಇದಕ್ಕೂ ಮುನ್ನ ಕಬ್ಬನ್ ಪಾರ್ಕ್ನಲ್ಲಿ ರಜೆ ದಿನಗಳಲ್ಲಿ ವಾಹನ ಓಡಾಟಕ್ಕೆ ಅವಕಾಶ ನೀಡುವ ವಿಚಾರವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯ ಸಮ್ಮುಖದಲ್ಲಿ ಸಭೆ ಮೇಲೆ ಸಭೆ ನಡೆದಿತ್ತು. ಸರ್ಕಾರಿ ರಜೆ ದಿನಗಳಲ್ಲಿಯೂ ವಾಹನ ಸಂಚಾರಕ್ಕೆ ಅವಕಾಶ ನೀಡುವ ಪ್ಲಾನ್ ಬಗ್ಗೆ ಚರ್ಚೆ ಮಾಡಲಾಗಿತ್ತು. ಪಾರ್ಕ್ನಲ್ಲಿ ವಾಹನಗಳ ಕಿರಿಕಿರಿ ಇಲ್ಲದೆ ಓಡಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಪಾರ್ಕ್ನ ಸೌಂದರ್ಯಕ್ಕೆ ಹಾನಿಯಾಗಲಿದೆ ಅಂತ ಪರಿಸರ ಪ್ರೇಮಿಗಳಿಂದ ವಿರೋಧ ಕೇಳಿ ಬರ್ತಾ ಇತ್ತು. ಟ್ರಾಫಿಕ್ ಸಮಸ್ಯೆ ತಪ್ಪಿಸುವುದಕ್ಕೆ ಸಂಚಾರಿ ಪೊಲೀಸರಿಂದ ಪಾರ್ಕ್ನಲ್ಲಿ ವಾಹನ ಸಂಚಾರಕ್ಕೆ ಅನುಮತಿ ಕೊಡಿ ಎಂದು ಮನವಿ ಮಾಡಲಾಗಿತ್ತು. ಈ ಹಿಂದೆ ಇದೀಗ ಎಲ್ಲ ಪರಿಸರ ಪ್ರಿಯರಿಗೆ ಹಾಗೂ ವಾಯು ವಿಹಾರಿಗಳಿಗೆ ಸಿಹಿ ಸುದ್ದಿ ದೊರಕಿದೆ. ಎಲ್ಲರೂ ಕೂಡ ಇನ್ಮೇಲೆ ಖುಷಿಯಾಗಿ ವಾಕ್ ಮಾಡ್ತಾ, ರಿಲ್ಯಾಕ್ಸ್ ಮಾಡ್ತಾ, ಮೆಡಿಟೇಟ್ ಮಾಡ್ತಾ ಆರೋಗ್ಯವಾಗಿ ಇರುವಂತಹ ಚಾನ್ಸಸ್ ಬಹಳಷ್ಟು ಇದೆ ಅಂತ ಹೇಳ್ತಾ ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.